NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳ ಪ್ರಕರಣ ಹೋರಾಟಗಾರರು ಅಂತ ಹೇಳಿಕೊಂಡು ಬಂದವರೆಲ್ಲ ಇದೀಗ ವಿವಾದದ ಸುಳಿಯಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಏನಿದು ಹಾಗಿದ್ರೆ ಆರೋಪ ಪ್ರತ್ಯಾರೋಪಗಳು? ಧರ್ಮಸ್ಥಳ ಪ್ರಕರಣ ಎಷ್ಟು ಸತ್ಯ, ಎಷ್ಟು ಸುಳ್ಳು? ಧಾರ್ಮಿಕ ಕ್ಷೇತ್ರದ ವಿರುದ್ಧ ಮಾಡ್ತಾ ಇರುವಂತಹ ಆರೋಪಗಳ ಹುನ್ನಾರದ ಹಿಂದೆ ಯಾರ್ಯಾರಿದ್ದಾರೆ? ಈ ಒಂದು ಷಡ್ಯಂತ್ರದ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅನ್ಯಾಯದ ವಿರುದ್ಧ ಅಂತ ಹೇಳಿ ಹೋರಾಟ ಮಾಡೋದಕ್ಕೆ ಬಂದವರು ಕೂಡ ಹೋರಾಟಗಾರರಿಗೆ ಇದೀಗ ಸುತ್ತಿಕೊಳ್ತಾ ಇದೆ ಸಾಕಷ್ಟು ವಿವಾದಗಳು. ಅಂದ್ರೆ SIT ತನಿಖೆ ಯಾವ ಹಂತದಲ್ಲಿದೆ, ಇದೆಲ್ಲದರ ವಿವರವನ್ನ ಈ ಒಂದು ವಿಶೇಷ ವರದಿಯಲ್ಲಿ ತಿಳಿಸ್ಕೊಡ್ತೀನಿ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ಹಾಗೆ ಅನಧಿಕೃತವಾಗಿ ನೂರಾರು ಶವವನ್ನ ಹೂತು ಹಾಕಿರುವಂತಹ ಪ್ರಕರಣದ ಆರೋಪ ಕರ್ನಾಟಕ ಮಾತ್ರ ಅಷ್ಟೇ ಅಲ್ಲದೆ ದೇಶದಾದ್ಯಂತ ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದೆ. ದಿನ ಕಳೆದ ಹಾಗೆ ಈ ಒಂದು ಆರೋಪಗಳು ಹಾಗೆ ಆರೋಪ ಮಾಡಿದಂತ ದೂರುದಾರರ ಸುತ್ತಲೂ ಕೂಡ ವಿವಾದಗಳು ಹುಟ್ಟಿಕೊಳ್ತಾ ಇದೆ. ಇದೊಂದು ಪೂರ್ಣ ಯೋಜಿತ ಷಡ್ಯಂತ್ರ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಹಾಗಿದ್ರೆ ಏನದು ಘಟನೆಗಳು ಅಂತ ನೋಡೋದಾದ್ರೆ, ಮೊದಲ ಘಟನೆ, ಅನಾಮಿಕ ದೂರುದಾರನ ವಿರುದ್ಧವೇ ಆರೋಪ ಅನುಮಾನ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಧರ್ಮಸ್ಥಳದಲ್ಲಿ ಅನಧಿಕೃತವಾಗಿ ಹೆಣಗಳನ್ನ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖಾ ತಂಡವನ್ನ ರಚಿಸಿ ಬಹಳ ಗೌಪ್ಯವಾಗಿ ವಿಸ್ತೃತವಾಗಿ ತನಿಖೆ ನಡೆಸ್ತಾ ಇದೆ. ಆದರೆ ದೂರುದಾರ ತೋರಿಸಿದ ಒಂದು ಜಾಗ ಹೊರತುಪಡಿಸಿ ಉಳಿದ 17 ಕಡೆಗಳಲ್ಲೂ ಕೂಡ ಶವದ ಕುರುಹುಗಳು ಸಿಗದೇ ಇದ್ದಾಗ ಅನಾಮಿಕ ದೂರುದಾರನೇ ಸುಳ್ಳುಗಾರ, ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವಂತಹ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ವಿವಿಧ ರಾಜ್ಯಗಳಲ್ಲಿ ಧರ್ಮಸ್ಥಳದ ಭಕ್ತರು ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಘಟನೆ 2, ಈ ಒಂದು ಪ್ರಕರಣದಲ್ಲಿ ಶಶಿಕಾಂತ್ ಸೆಂಥಿಲ್ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಮುಸುಕುದಾರಿಯನ್ನ ಕಳಿಸಿದ್ದು ಯಾರು ಹಾಗಿದ್ರೆ? 2014ರಿಂದ ತಮಿಳುನಾಡಿನಲ್ಲಿ ವಾಸವಾಗಿದ್ದಾರೆ. ಅವನ ಮೂಲ ಕೂಡ ಗೊತ್ತಿರಲಿಲ್ಲ. ಆದರೆ ಕರ್ನಾಟಕ ರಾಜ್ಯದಿಂದ ತಮಿಳುನಾಡಿಗೆ ಹೋದವರು ಶಶಿಕಾಂತ್ ಸೆಂಥಿಲ್, ಎಡಪಂಥೀಯ ವ್ಯಕ್ತಿ. IAS ಆಗಿದ್ದಂತಹ ಶಶಿಕಾಂತ್ ಸೆಂಥಿಲ್ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸಂಸದರು ಕೂಡ ಆಗಿದ್ದಾರೆ. ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋದಕ್ಕೆ, ದೇವಸ್ಥಾನದ ಹೆಸರು ಹಾಳು ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿರುವಂತಹ ಕೆಲಸ ಇದು. ಇದರ ಜೊತೆಗೆ ಇನ್ನು ಮೂವರು ಕೂಡ ಮುಸುಕುದಾರಿಯನ್ನ ಕಳುಹಿಸಿದ್ದಾರೆ. ಈ ಅನಾಮಿಕ ವ್ಯಕ್ತಿ ನನ್ನ ಬಿಟ್ಟು ಬಿಟ್ಟರೆ ಸಾಕು, ನಾನು ಬದುಕೊಳ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಮೂವರು ವ್ಯಕ್ತಿಗಳು ಬಂದು ಪ್ರಚೋದನೆ ಮಾಡಿ ಆಸೆ ಆಮಿಷಗಳನ್ನ ತೋರಿಸಿ ಈ ಕೆಲಸಕ್ಕೆ ಕೈ ಹಾಕಿಸಿದ್ದಾರೆ. ಆದರೆ ಬಿಟ್ಟು ಬಿಡಿ ಅಂತ ಹೇಳಿ ಅಂಗಾಲಾಸ್ತಾ ಇದ್ದಾನೆ ಈ ಒಬ್ಬ ಮುಸುಕುದಾರಿ ಅಂತ ಹೇಳಲಾಗಿರುವಂಥದ್ದು. ಇನ್ನು ಮುಸುಕುದಾರಿಯನ್ನ ಕ್ರಿಯೇಟ್ ಮಾಡಿ ಆತನ ಕೈಯಲ್ಲಿ ಬುರುಡೆ ಕೊಟ್ಟು ಕಳಿಸಿದ್ದಾರೆ. ಎಡಪಂಥೀಯ ಶಕ್ತಿಗಳು ಸೇರಿದ ಹಾಗೆ ಈ ಒಂದು ಹುನ್ನಾರವನ್ನ ನಡೆಸಲಾಗ್ತಾ ಇದೆ ಅಂತ ಹೇಳಿ ಜನಾರ್ದನ ರೆಡ್ಡಿ ಅವರು ಆರೋಪ ಮಾಡಿರುವಂಥದ್ದು. ಹಾಗಿದ್ರೆ ಘಟನೆ 3 ಏನದು? ಸುಜಾತಾ ಭಟ್ ಹೇಳಿದ ದೂರುಗಳೆಲ್ಲವೂ ಕೂಡ ಸುಳ್ಳ ಹಾಗಿದ್ರೆ? ಸುಜಾತಾ ಭಟ್ ತನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ಓದ್ತಾ ಇದ್ದಾಗ ಕಾಣೆಯಾಗಿದ್ಲು. ಧರ್ಮಸ್ಥಳದವರೇ ಪಿತ್ರಾರ್ಜಿತ ಆಸ್ತಿಯನ್ನ ಕಬಳಿಸಿದ್ದಾರೆ ಅಂತಲೂ ಕೂಡ ದೂರಲ್ಲಿ ಹೇಳಲಾಗಿತ್ತು. ಅಲ್ಲದೆ ಅನನ್ಯ ಭಟ್ನ ಯಾವುದೇ ಫೋಟೋಗಳು ಕೂಡ ಇರಲಿಲ್ಲ, ದಾಖಲೆಗಳು ಕೂಡ ಇರಲಿಲ್ಲ, ಮಣಿಪಾಲ್ ಮೆಡಿಕಲ್ ಕಾಲೇಜಿನ ದಾಖಲೆಯೂ ಕೂಡ ಇರಲಿಲ್ಲ. ಧರ್ಮಸ್ಥಳ ಹೆಸರಿಗೆ ಮಸಿ ಬಳಿಯೋದಕ್ಕೆ ಮಾಡ್ತಾ ಇರುವಂತಹ ಕೆಲಸ ಅನ್ನುವಂಥ ಆರೋಪ ಕೇಳಿಬಂದಿದೆ. ಆದರೆ ಸುಜಾತಾ ಭಟ್ ಹೇಳಿಕೆ ಪ್ರಕಾರ ಕಲ್ಕತ್ತಾ ಮನೆಯಲ್ಲಿದ್ದಾಗ ಬೆಂಕಿ ಬಿದ್ದು ಎಲ್ಲ ದಾಖಲೆಗಳು ಕೂಡ ಭಸ್ಮ ಆಯ್ತಂತೆ.
ಘಟನೆ 4, ಗಿರೀಶ್ ಮಟ್ಟಣ್ಣನವರ್ ಕಟ್ಟುಕತೆ. ಅನಾಮಿಕ ದೂರುದಾರನಿಗೆ ಸುಳ್ಳು ಹೇಳುವಂತೆ ಎತ್ತಿ ಕಟ್ಟಿದ್ದು ಒಂದು ಗುಂಪು. ಆ ಗುಂಪಿನಲ್ಲಿ ಇರುವಂತಹ ಪ್ರಮುಖ ವ್ಯಕ್ತಿ ಸೌಜನ್ಯ ಕೊಲೆಯ ವಿರುದ್ಧದ ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣನವರ್ ಅನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಗಿರೀಶ್ ಮಟ್ಟಣ್ಣನವರ್, ಇದು ಟ್ವಿಸ್ಟ್ ಅಂತ ಹೇಳ್ತಿರುವಂಥದ್ದು ಸ್ಕ್ರಿಪ್ಟೆಡ್, ಗುಂಪು ಕೆಲಸ ಮಾಡಿದೆ ಅಂತ ಹೇಳಿ ಆರೋಪವನ್ನ ಮಾಡ್ತಿರುವಂಥದ್ದು ಒಂದು ಷಡ್ಯಂತ್ರ ಅಂತ ಹೇಳಿ ಪ್ರತ್ಯಾರೋಪವನ್ನ ಮಾಡ್ತಿದ್ದಾರೆ. ಏನಿದ್ರು ಕೂಡ SIT ತನಿಖೆಯಲ್ಲಿ ಬಯಲಾಗತ್ತೆ. SIT ಅಧಿಕಾರಿಗಳ ಗುಂಪಲ್ಲಿದ್ದಂತಹ ಮಂಜುನಾಥ್ ಗೌಡ ಅನ್ನುವಂತಹ ವ್ಯಕ್ತಿಯೇ ಭೀಮನಿಗೆ ಬೆದರಿಕೆಯನ್ನ ಹಾಕಿದ್ದಾರೆ. SIT ತನಿಖೆಯ ದಾರಿ ತಪ್ಪಿಸುವಂತಹ ಸಲುವಾಗಿ ಈ ತರ ದೂರುದಾರನಿಂದ ಹೇಳಿಸಲಾಗ್ತಾ ಇದೆ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಗುಂಪು ಕೆಲಸ ಮಾಡಿರುವ ಬಗ್ಗೆ SIT ತನಿಖೆ ಮಾಡಿದ್ರೆ ಅದಕ್ಕೆ ನಾವು ಉತ್ತರ ಕೊಡೋದಕ್ಕೆ ಸಿದ್ಧವಾಗಿದ್ದೇವೆ. ತನಿಖೆ ಅರ್ಧದಾರಿಯಲ್ಲಿ ನಿಲ್ಲಿಸೋದಕ್ಕೆ ಈ ರೀತಿ ಗುಂಪಿನ ಮೇಲೆ ಆರೋಪ ಹೊರಿಸಲಾಗ್ತಾ ಇದೆ. ಇದು ಶುದ್ಧ ಸುಳ್ಳು ಅಂತ ಹೇಳಿ ಗಿರೀಶ್ ಮಟ್ಟಣ್ಣನವರ್ ಹೇಳಿದ್ದಾರೆ. ಇನ್ನು ಘಟನೆ 5, ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿಕೆ ಗದ್ದಲ ಸೃಷ್ಟಿಯಾಗಿರುವಂಥದ್ದು. ಸೌಜನ್ಯ ಕೊಲೆ ವಿರುದ್ಧದ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಪ್ರತಿಯಾಗಿ ನಾನು ಸಿಎಂ ಸಿದ್ದರಾಮಯ್ಯ ಕೊಲೆಗಾರ ಅಂತ ಹೇಳಿ ಹೇಳಿಲ್ಲ. 2023ರಲ್ಲಿ ಶಾಸಕರಾದ ಹರೀಶ್ ಪೂಂಜಾ ಅವರ ಹೇಳಿಕೆ ಏನಿದೆ ಅದನ್ನ ಉಲ್ಲೇಖಿಸಿ ಮಾತನಾಡಿದ್ದೆ. ಶಾಸಕರು ಆಡಿದ ಮಾತನ್ನ ಮುಖ್ಯಮಂತ್ರಿಗಳಿಗೆ ನೆನಪಿಸುವಂತಹ ಕೆಲಸ ಮಾಡಿದ್ದೆ. ನಮ್ಮ ಶಾಸಕರ ಮಾತು ಏನಿದೆ ಅದು ನಾವು ನಂಬಬೇಕಲ್ವಾ, ಅದ್ರ ಮೇಲೆ ಕೇಸ್ ಮಾಡಿ ಅಂತಲೂ ಕೂಡ ನಾನು ಹೇಳಿದ್ದೆ ಅಂತ ತಿಳಿಸಿದ್ದಾರೆ. ಇನ್ನು ಘಟನೆ 6, ಯೂಟ್ಯೂಬರ್ ಸಮೀರ್ ದಿಢೀರ್ ಉದ್ಭವಿಸಿದ್ದು ಎಲ್ಲಿಂದ? ಬಳ್ಳಾರಿ ಮೂಲದ ಅನ್ಯ ಮತದ ವ್ಯಕ್ತಿ ಸಮೀರ್ ಎಂಬಾತ ಧರ್ಮಸ್ಥಳದ ಬಗ್ಗೆ ಮಾತನಾಡಿ ರಾತ್ರೋರಾತ್ರಿ ಯೂಟ್ಯೂಬರ್ ಆಗಿ ಮಿಲಿಯನ್ ಜನರ ಫಾಲೋವರ್ ಮಾಡುವಂತೆ ಆಗಿದ್ದಾನೆ. ಈತನಿಗೂ ಕೂಡ ಹಲವಾರು ಜನ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಆರೋಪ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ನಡೆದ ಹಲ್ಲೆ ಪ್ರಕರಣದ ಸಂಬಂಧ ಸಮೀರ್, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ವಿರುದ್ಧವೂ ಕೂಡ FIR ದಾಖಲಾಗಿರುವಂಥದ್ದು. ಎಲ್ಲ ವಿಚಾರಗಳನ್ನು ನೋಡಿದಾಗ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.